ತಾಯಿಯ ಋಣವನ್ನು ಎಂದಿಗೂ ಮರೆಯಬಾರದು. ತಾಯಿಯ ಉಪಕಾರವ ಯಾವಾಗಲೂ ಮರೆಯಬಾರದು. ತಾಯಿಗಿಂತ ದೇವರಿಲ್ಲ, ತಾಯಿಗಿಂತ ದೇವರಿಲ್ಲ, ತಾಯಿ ಅಂದರೆ ಸಾಮಾನ್ಯಳಲ್ಲ. ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು. ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ನಮ್ಮ ತಾಯಿಯಲ್ಲವೇ? ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟದಲ್ಲಿ ಹೆತ್ತು, ನವಮಾಸ ಗರ್ಭದಿ ಹೊತ್ತು ನಾನಾ ಕಷ್ಟದಲ್ಲಿ ಹೆತ್ತು, ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ? ಸಾವು ನೋವು ಸಹಿಸಿದವಳು ತಾಯಿಯಲ್ಲವೇ? ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ನಮ್ಮ ತಾಯಿಯಲ್ಲವೇ? ರನ್ನ ಜೋ ಚಿನ್ನ ಜೋ ಚನ್ನ ಜೋ ಜೋ ಎಂದು, ರನ್ನ ಜೋ ಚಿನ್ನ ಜೋ ಚನ್ನ ಜೋ ಜೋ ಎಂದು ಜೋಗುಳವ ಹಾಡಿದವಳು ತಾಯಿಯಲ್ಲವೇ? ಜೋಗುಳವ ಹಾಡಿದವಳು ತಾಯಿಯಲ್ಲವೇ? ನನ್ನ ಕಂದ ಬೆಳೆಯಲೆಂದು, ಸಿದ್ಧಿ ಸೀರೆ ಗಳಿಸಲೆಂದು, ನನ್ನ ಕಂದ ಬೆಳೆಯಲೆಂದು, ಸಿದ್ಧಿ ಸೀರೆ ಗಳಿಸಲೆಂದು ಪ್ರೀತಿಯಿಂದ ಸಲುಹಿದವಳು ತಾಯಿಯಲ್ಲವೇ? ಪ್ರೀತಿಯಿಂದ ಸಲುಹಿದವಳು ತಾಯಿಯಲ್ಲವೇ? ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ನಮ್ಮ ತಾಯಿಯಲ್ಲವೇ? ನನ್ನ ಕಂದ ಬೆಳೆಯಲೆಂದು, ಪೂರ್ಣಚಂದ್ರನಾಗಲೆಂದು ಬೇಡಿದಮೃತ ಉಣಿಸಿದವಳು ತಾಯಿಯಲ್ಲವೇ? ಬೇಡಿದಮೃತ ಉಣಿಸಿದವಳು ತಾಯಿಯಲ್ಲವೇ? ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ ನಮ್ಮ? ನನ್ನ ಕಂದ ಕಲಿಯಲೆಂದು, ಬುದ್ಧಿವಂತನಾಗಲೆಂದು, ನನ್ನ ಕಂದ ಕಲಿಯಲೆಂದು, ಬುದ್ಧಿವಂತನಾಗಲೆಂದು ಶಾಲೆಗೆ ಕಲಿಸಿದವಳು ತಾಯಿಯಲ್ಲವೇ? ಶಾಲೆಗೆ ಕಲಿಸಿದವಳು ತಾಯಿಯಲ್ಲವೇ?
ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ನಮ್ಮ ತಾಯಿಯಲ್ಲವೇ. ಕಾಡಿ ಕಾಡಿ ಆಡುವಾಗ, ಬೇಡಿ ಹಠವ ಮಾಡುವಾಗ, ಕಾಡಿ ಕಾಡಿ ಆಡುವಾಗ, ಬೇಡಿ ಹಠವ ಮಾಡುವಾಗ ಎದೆಯ ಹಾಲು ಉಣಿಸಿದವಳು ತಾಯಿಯಲ್ಲವೇ, ಎದೆಯ ಹಾಲು ಉಣಿಸಿದವಳು ತಾಯಿಯಲ್ಲವೇ. ನಮ್ಮನ್ನು ಹಡೆದವಳು, ಹಡೆದು ಜೋಕೆ ಮಾಡಿದವಳು ತಾಯಿಯಲ್ಲವೇ, ನಮ್ಮ ತಾಯಿಯಲ್ಲವೇ, ತಾಯಿಯಲ್ಲವೇ, ನಮ್ಮ ತಾಯಿಯಲ್ಲವೇ.
ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಂದೆ ಪ್ರೀತಿಯ, ತಾಯಿ ಮಮತೆಯ ಪಡೆದ ನಾವುಗಳೇ ಪುಣ್ಯವಂತರು. ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಂದೆ ಪ್ರೀತಿಯ, ತಾಯಿ ಮಮತೆಯ ಪಡೆದ ನಾವುಗಳೇ ಪುಣ್ಯವಂತರು, ಪಡೆದ ನಾವುಗಳೇ ಭಾಗ್ಯವಂತರು.
ನಾವು ಪುಣ್ಯ.